ಇಂದು ಜುಲೈ ಎಂಟನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಬರಹ. ಎಷ್ಟೊಂದು ಅಪೂರ್ವವಾದ ಬರಹಗಳು ಈ ಪುಸ್ತಕದಲ್ಲಿ ಉಂಟು. ಈ ಇವತ್ತಿನದು ಅದೇ ಸಾಲಿನಲ್ಲಿ ಇರುವಂಥ ಬರಹ. ಇನ್ ಡಲಾಸ್ ಟೆಕ್ಸಾಸ್, ಸಾರಿ, ಶಿರೋನಾಮೆ Those Who Suffer, Those Who Suffer. In Dallas, Texas, a seventy-one year old Negro woman who wanted to contribute to the community chest drive found a way of doing so despite the fact that she had no money beyond the ten dollars a week old age pension allotted to her for the bare necessities of life. She did eight hours of work for a Dallas housewife at fifty cents an hour and earned four dollars. These she gave to the community chest to help those less fortunate than herself. Those who themselves have suffered greatly usually have a greater understanding and sympathy for others who have misfortunes. Anyone who is genuinely interested in helping to alleviate the sufferings of all mankind must bring some hardship and privation into his or her own life, if it is not already there, and keep in close contact with those who do suffer. This personal experience and endurance of suffering is a blessing in disguise. It can spur on, it can spur one on to a great accomplishment of good that is seldom possible in the midst of ease and comfort. ಕೆಳಗಡೆ ಬರಹ ತೈತ್ರೀಯ ಉಪನಿಷತ್ನಾಗಿಂದು.
One should give with plenty, one should give with modesty, ಓಹೋ, one should give with fear, one should give with sympathy. ಅದ್ಭುತವಾದ ವಾಕ್ಯಗಳು. ಇರಲಿ. Those who suffer, ದುಃಖಿತದವರಿಗಾಗಿ, ದುಃಖಪಟ್ಟವರಿಗಾಗಿ ಅಥವಾ ಆ ದುಃಖಿತರು ಅಂತ ನಾವು ಅನುವಾದ ಮಾಡಬಹುದು. ಆ ಡೆಲಾಸ್, ಟೆಕ್ಸಾಸ್ ರಾಜ್ಯದ ಆ ಡೆಲಾಸ್ ಪಟ್ಟಣದಲ್ಲಿ ಒಬ್ಬ ನಿಗ್ರೋ ಮಹಿಳೆ, ಎಪ್ಪತ್ತೊಂದು ವರ್ಷ, ಆಕೆ ಸ್ವತಃ ವಾರಕ್ಕೊಮ್ಮೆ ಹತ್ತು ಡಾಲರು ಸರ್ಕಾರದ ಪೆನ್ಷನ್ದಲ್ಲಿ ಬದುಕುತ್ತಾ, ಬಡತನದಲ್ಲಿ ಬದುಕುತ್ತಾ ಇದ್ದವಳು. ತನ್ನ ಜೀವನದ ಅವಶ್ಯಕತೆ ಅಷ್ಟೇ ಉಳಿದವಳು. ಆದರೆ ಗಮನಿಸಿದ್ದೇನು, ಸಮಾಜದಲ್ಲಿ ಒಂದು ಸಂಸ್ಥೆ ಸಮಾಜದಲ್ಲಿ ಹಣ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಯಾರಿಗೆ? ಪಾಪ ಬಡವರಿಗೆ, ದುಃಖಿತರಾದವರಿಗೆ. ಆಕೇನು ಮಾಡ್ತಾಳೆ ಸ್ವತಃ ಅಂದ್ರೆ, ಅದಕ್ಕೆ ಹಣ ಕೊಡಬೇಕು ತಾನು ಅಂಥೇಳಿ ಆಕೆ ನಿರ್ಧಾರ ಮಾಡ್ತಾಳೆ. ಆ ಎಪ್ಪತ್ತೊಂದು ವರ್ಷದ ಮುದುಕಿ ವೃದ್ಧೆ ಒಬ್ಬರ ಮನೆಗೆ ಹೋಗಿ ನನಗೆ ಕೆಲಸ ಕೊಡ್ರಿ ಏನಾರ ಅಂತ ಕೇಳಿಕೊಂಡು ಓರ್ವ ಹೆಣ್ಣು ಮ ಹೆಣ್ಣು ಮಕ್ಕಳ ಹತ್ತಿರ ವ ತಾಸಿಗೆ ಎಂಟು ನಾಲ್ಕು ಸೆಂಟೋ ಎಂಟು ಸೆಂಟೋ ಅಂಥೇಳಿ ಹೇಳಿ ಕೆಲಸ ಮಾಡಿ ಮಾಡಿ ನಾಲ್ಕು ಡಾಲರ್ ಸಂಪಾದನೆ ಮಾಡ್ತಾಳೆ. ಆ ಸಂಪಾದನೆಯನ್ನು ತಂದು ಕೊಟ್ಟು ಆ ಸಮಾಜ ಸೇವಾ ಸಂಸ್ಥೆಗೆ ಕೊಡ್ತಾಳೆ. ಆವಾಗ ಆಕೆ ಹೇಳ್ತಾಳೆ, ಇದು ನನ್ನ ಪುಟ್ಟ ಸಹಾಯ, ನನಗಿಂತ ದುರ್ದೈವಿಗಳಿದ್ದಾರೆ, ನನಗಿಂತ ಬಡವರಿದ್ದಾರೆ, ಅವರಿಗಾಗಿ ನಾನು ಮಾಡುತ್ತಿರುವಂತಹ ಒಂದು ಸಣ್ಣ ಸಹಾಯ ಅಂಥೇಳಿ ಕೊಡ್ತಾಳೆ. ಹೀಗೆ ಯಾರು ಹೆಚ್ಚು ದುಃಖಪಟ್ಟಿರ್ತಾರೋ, ಯಾರು ಹೆಚ್ಚು ದುರ್ದಶೆಯನ್ನು ಹೊಂದಿರುತ್ತಾರೋ ಅವರಲ್ಲೇನೆ ಹೆಚ್ಚಿನ ತಿಳುವಳಿಕೆ ಇರ್ತದ, ಸಹಾನುಭೂತಿ ಇರ್ತದ ಅಂಥೇಳಿ ಇಲ್ಲೇ ಅವರು ಅವ್ರಿಗೆ ಬೇರೆಯವ್ರ ಸಲುವಾಗಿನೂ ಅಂದ್ರೆ ತಮ್ಮ ತಮ್ಮಂಗನ ಇನ್ನೂ ದುಃಖಪಟ್ಟವರ ಸಲುವಾಗಿ ಅವರು ಭಾಳ ಕರುಣೆಯನ್ನು ತೋರಿಸ್ತಾ ಇರ್ತಾರಂತ. ಯಾರು ದುಃಖ ಪಟ್ಟಿರ್ತಾರ ಅವರು ಇನ್ನೊಬ್ಬರ ಇನ್ನೊಬ್ಬರ ಸಲುವಾಗಿನೂ ಕರುಣೆಯನ್ನು ತೋರಿಸ್ತಾ ಇರ್ತಾರಂತ ಬರಿತಾ ಇದ್ದಾರೆ ಇಲ್ಲಿ. ಹಾಗೆ ಯಾರಾದರೂ ಸಹ ಪ್ರಾಮಾಣಿಕವಾಗಿ ಇತರರಲ್ಲಿ ದುಃಖವನ್ನು, ಈ ಮಾನವತೆಯಲ್ಲಿರುವಂಥ ದುಃಖವನ್ನು ಪರಿಹರಿಸಲು ಸಹಾಯ ಮಾಡಬೇಕೆಂದರೆ ಅದಕ್ಕಿಂತ ಮೊದಲು ಏನು ಮಾಡ್ಕೋಬೇಕು ಅಂದರೆ, ಕೆಲವು ಪ್ರಮಾಣದ ಕಷ್ಟಗಳನ್ನು, ಬಡತನವನ್ನು ತಮ್ಮ ಬದುಕಿನಲ್ಲಿ ಅನುಭವಿಸಿದವರಾಗಿರಬೇಕಂತ ಬರೀತಾರೆ ಮಾರುಸ್ ಅವರಿಲ್ಲಿ. ತಾವೂ ಆ ಕಷ್ಟಗಳಲ್ಲಿ, ದುಃಖಗಳಲ್ಲಿ ಹಾದು ಹೋಗಿರಬೇಕು, ಹಾಗೆ ಹೋಗಿರಬೇಕು. ಹಾಗೆ ಹಾಗಿರದಿದ್ದರೆ ಏನಾಗ್ತದೆ? ಆ ಅಂದ್ರಷ್ಟ ಮಾತ್ರ ಆ ದುಃಖಿಗಳ, ಆ ದುರ್ದಶೆಯವರ ಒಂದು ಅತಿ ಸನಿಹದ ಸಂಬಂಧ ಪಡೆ ಪಡೆಯಬೇಕು, ಆ ಪಡೆದು ಅದನ್ನು ಅನುಭವಿಸಬೇಕು ಅಂತ ಹೇಳ್ತಾರೆ. ಅಂದರೆ ನಾವು ಹೆಚ್ಚು ಕರುಣೆ ಕರುಣಾ ಕರುಣೆ ಉಳ್ಳವರಾಗ್ತೇವೆ ಅಂಥೇಳಿ. ಈ ರೀತಿ ಒಂದು ವೈಯಕ್ತಿಕ ಅನುಭವಗಳು, ದುಃಖವನ್ನು ತಾಳಿಕೊಳ್ಳುವ ಅನುಭವ ಸಹ ಅದು ಭಾಳ ಭಾಳ ಮಹತ್ವದ್ದು. ಅದು ಒಂದು ಆಶೀರ್ವಾದ. ಆ ರೂಪವನ್ನು ಮಾ ರೂಪವನ್ನು ಮರೆಮಾಚುವಂಥ ಒಂದು ಆಶೀರ್ವಾದ ಈ ಅಂತಹ ಅನುಭವಗಳು. ಅಂದ್ರೆ ಅವರ ದುಃಖವನ್ನು ತಾನೂ ದುಃಖಿತನಾಗಿ ಅವರ ದುಃಖವನ್ನು ಅನುಭವಿಸುವವ, ಇದು ಬಹಳ ಮಹತ್ವದ್ದು. ಇದು ಪ್ರತಿಯೊಬ್ಬನನ್ನು ಒಂದು ದೊಡ್ಡ ಸಾಧನೆಯನ್ನು, ಏನಾದರೂ ಸಾಧನೆಯನ್ನು ಮಾಡಲಿಕ್ಕೆ ಪ್ರಚೋದನೆಯನ್ನು ಮಾಡ್ತದೆ. ಹೆಂಗೆ ಅಂತಂದ್ರೆ, ಆ ಬ ಈಗ ಬದುಕಿನೊಳಗೆ ನಾವು ಕೇವಲ ಸುಖ ಸಮಾಧಾನದೊಳಗೆ ಇದ್ದ ಇದ್ದರೆ ಇಂಥದ್ದು ಸಾಧ್ಯನೇ ಇಲ್ಲ ಅಂತ ಬರೀತಾರೆ. ಅದಕ್ಕೆ ಒಬ್ಬ ವ್ಯಕ್ತಿ, ಪ್ರತಿ ವ್ಯಕ್ತಿ ಸ್ವಲ್ಪ ದುಃಖ, ಒಂದು ದುಃಖಗಳಲ್ಲಿ ಕಷ್ಟಗಳಲ್ಲಿ ಹಾದು ಹೋಗಿರಬೇಕು ಅನ್ನುವಂಥ ಅಪರೂಪವಾದಂಥ ಒಂದು ವಿಷಯವನ್ನು ಇಲ್ಲಿ ನಿರೂಪಿಸಿದ್ದಾರೆ. ಇನ್ನು ಆ ಕೆಳಗಿನ ತೈತ್ತಿರೀಯ ಉಪನಿಷತ್ತು ಏನದ ನಾಲ್ಕು ಸಾಲುಗಳದ ಅಂದ್ರೆ, ನಾವು ಕೊಡುವುದನ್ನು ಧಾರಾಳವಾಗಿ ಕೊಡಲಿಕ್ಕೇ ಬೇಕು. ಅತ್ಯಂತ ಒಂದು ಜವಾಬ್ದಾರಿಯಿಂದ ಒಂದು ನಾವು ಕೊಡಲಿಕ್ಕೇ ಬೇಕು. ಇನ್ನು ಸ್ವಲ್ಪ ಹೆದರಿನೂ ಕೊಡಬೇಕು. ಅಂದ್ರೆ ಯಾಕೆ ಹೆದರಬೇಕು ಅಂದ್ರೆ, ನಾವು ಇನ್ನೂ ಇಷ್ಟ ಕೊಟ್ಟೇವಲ್ಲ, ಇನ್ನೂ ಕೊಡಬೇಕು ಅಂಥೇಳಿ ಒಂದು ಹೆದರಿಕೆ ಇರಬೇಕು ನಮ್ಮ ಹತ್ರ. ನಾವು ಹೆದರಿನೂ ಕೊಡಬೇಕು, ನಾವು ಕೊಟ್ಟದ್ದು ಕಡಿಮೆದೆ ಅಂತ ತಿಳ್ಕೊಂಡು ಹೆದರಿಕೆಯನ್ನು ಕೊಡಬೇಕು. ಆಮೇಲೆ ನಾವು ಅತ್ಯಂತ ಸಮಾಧಾನದಿಂದ, ಒಂದು ಕರುಣೆಯ ಭಾವದಿಂದ, ಒಂದು ಪ್ರೀತಿಯ ಭಾವದಿಂದ ನಾವು ಕೊಡುವುದನ್ನು ಕೊಡಬೇಕು ಅನ್ನುವಂತಹ ಅಪರೂಪವಾದ ತೈತ್ತರೀಯ ಉಪನಿಷತ್ತಿನ ಮಾತುಗಳನ್ನು ಕೆಳಗ ಇಲ್ಲಿ ಇರಿಸಿದ್ದಾರೆ. ಈ ರೀತಿ ಒಂದು ಅದ್ಭು ದುಃಖಿತರಿಗಾಗಿ ಅಥವಾ ದುಃಖ, ಈ ದುಃಖ ಈ ದುಃಖ ಏನು ನಾವು ಅನುಭವಿಸ್ತೇವಲ್ಲ, ಈ ದುಃಖಿತರಿಗಾಗಿ, ದುಃಖ ಎಂಬುದು ಜೀವನದೊಳಗೊಂದು ಒಂದು ಭಾಗನದು, ಅದು ಎಲ್ಲರಲ್ಲಿಯೂ ಎಲ್ಲರಿಗೂ ಇದ್ದೇ ಇರುತ್ತೆ. ಆ ದುಃಖಿತರು ಹೆಚ್ಚು ಯಾವ ಯಾವ್ಯಾವ ಪ್ರಮಾಣ ಯಾವ್ಯಾವ ಇದ್ರೊಳಗೆ ಇದ್ದೇ ಇರ್ತಾರೆ, ಅವರಿಗಾಗಿ ಒಂದು ಮಾರ್ಗದರ್ಶನದ ಲೇಖನ ಇದೆ ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.